ಬಡ್ಡಿ ವ್ಯವಹಾರ ನಡೆಸುತ್ತಿದ್ದ ವೃದ್ಧೆಯೊಬ್ಬರ ತಲೆಗೆ ಕಲ್ಲಿನಿಂದ ಜಜ್ಜಿ ಮೃತದೇಹಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಹಾಕಿದ ಘೋರ ಘಟನೆಗೆ ಸಂಬಂಧಿಸಿದಂತೆ ಇದೀಗ ಕೊಲೆ ಮಾಡಿದ ಆರೋಪಿಯನ್ನು ಬಂಧಿಸುವಲ್ಲಿ ಜಿಲ್ಲೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಕಲಬುರಗಿಯ ಎಸ್ಪಿ ಆಡೂರು ಶ್ರೀನಿವಾಸಲು ತಿಳಿಸಿದ್ದಾರೆ. ಕಲಬುರಗಿ ಜಿಲ್ಲಾ ಪೊಲೀಸ್ ಭವನದಲ್ಲಿಂದು ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಲತಃ ಬಸವ ಕಲ್ಯಾಣದ ನಿವಾಸಿಯಾಗಿದ್ದ ಸದ್ಯ ಕಲಬುರಗಿಯ ಮಾರ್ಕೆಟ್ನ ನಿವಾಸಿ ರಾಜ್ಕುಮಾರ್ ತಂದೆ ಶಂಭುಲಿಂಗ್ ನಲವತ್ತೈದು ಎಂಬತ್ತನೇ ಬಂಧಿತ ಕೊಲೆ ಆರೋಪಿಯಾಗಿದ್ದು, ಮಾರ್ಕೆಟ್ನಲ್ಲಿಯೇ ವಾಸವಾಗಿದ್ದ ಬಸಮ್ಮ ಗಂಡ ಸಿದ್ದಣ್ಣ ಅರವತ್ತೆಂಟು ಎಂಬತ್ತರ ಹತ್ಯೆಯಾಗಿದ್ದು ಎಂದು ಎಸ್ಪಿ ತಿಳಿಸಿದರು.
ಫಸ್ಟ್ ಎಲ್ಲರಿಗೂ ನಮಸ್ಕಾರ. ಈ ಕಲಬುರಗಿ ಜಿಲ್ಲೆಯ ಮಹಾಗಾಂವ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹದಿನಾಲ್ಕು ಜುಲೈ ಟ್ವೆಂಟಿ ಟ್ವೆಂಟಿ ಫೋರ್ರಂದು ಬೆಳಿಗ್ಗೆ ನಮಗೆ ಅಂದಾಜು ಬೆಳಿಗ್ಗೆ ಒಂದು ಅರೌಂಡ್ ಏಯ್ಟ್ ಟು ಟೆನ್ ಮಧ್ಯದಲ್ಲಿ ನಮಗೆ ಮಾಹಿತಿ ಬರುತ್ತೆ. ಮಹಾಗಾಂವ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾಗೂರ್ ಅಂತ ವಿಲೇಜ್ ಬರುತ್ತೆ. ಅಲ್ಲಿ ಡಾಂಬರ್ ರಸ್ತೆಯಲ್ಲಿ ಒಂದು ಡೆಡ್ ಬಾಡಿ ಇದೆ ಅಂತ ನಮ್ಮ ಮಾಹಿತಿ ಬಂದಿದ ಮೇಲೆ ನಮ್ಮೆಲ್ಲ ಮೇಲಧಿಕ ಇನ್ಸ್ಪೆಕ್ಟರು ಮತ್ತೆಲ್ಲ ಮೇಲಧಿಕಾರಿಗಳಲ್ಲಿ ರೀಚ್ ಮಾಡಿ ಚೆಕ್ ಮಾಡ್ತೀವಿ. ಅದು ರಸ್ತೆ ಪಕ್ಕದಲ್ಲಿ ಒಂದು ಕಲ್ಲಿಂದ ಮುಚ್ಚಾಕಿ ಅದು ಕೆಳಗಡೆ ಅದು ಅಂಡರಲ್ಲಿ ಒಂದು dead body, partially burnt dead body ಸಿಗುತ್ತೆ. ಅದು ನೋಡಿದ ತಕ್ಷಣ ಒಂದು ವುಮೆನ್ ಡೆಡ್ ಬಾಡಿ ಅಂತ ನಮ್ಗೆ ಗೊತ್ತಾಗುತ್ತೆ. ಆಮೇಲೆ ವಯಸ್ಸು ಸ್ವಲ್ಪ ಹೆಚ್ಚಿಗೆ ಇರ್ಬೋದು ಅಂತ ಗೊತ್ತಾಗುತ್ತೆ. ಬಟ್ ಬಾಡಿ ಎಲ್ಲ ಬರ್ಂಟ್ ಆಗಿರುತ್ತದೆ. ಸೊ ಇನಿಷಿಯಲ್ ಆಗಿ ನಮ್ಗೆ ಯಾವುದೂ ಕ್ಲೂ ಇರಲಿಲ್ಲ, ಯಾರು ಏನು ಅಂತ. ತದನಂತರ ನಾವೆಲ್ಲ ಬಾಡಿ ಎಲ್ಲ ಸ್ವಲ್ಪ ಫಾರೆನ್ಸ್ ಫಾರೆನ್ಸಿಕ್ ಟೀಮ್ ಬರುತ್ತೆ, ನಾವು ಎವಿಡೆನ್ಸಸ್ ಎಲ್ಲ ಕಲೆಕ್ಟ್ ಮಾಡಿದ್ವಿ. ಆ ಅಲ್ಲಿ ಸಿಕ್ಕಿರುವಂಥ ಕೆಲವೊಂದು ಎವಿಡೆನ್ಸಸ್ ಆಧಾರದ ಮೇಲೆ ನಾವೆಲ್ಲ ಸ್ವಲ್ಪ ಬಾಡಿ ಕಲಬುರಗಿ ಸಿಟಿಗೆ ಸೇರಿದವರು ಅಂತ ಗೊತ್ತಾಗುತ್ತೆ. ತದನಂತರ ನಾವು ಇನ್ನೂ ಸ್ವಲ್ಪ ಹೆಚ್ಚಿಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ ಮೇಲೆ ಅವರು ಹೆಸರು ಎಲ್ಲ ನಮ್ಗೆ ಗೊತ್ತಾಗುತ್ತೆ. ಅವರ ಹೆಸರು ಬಸಮ್ಮ ಅಂತ. ಅವರು ಅಂದಾಜು sixty years and above, sixty eight years ಅಂತ ನಾವು ಮೆನ್ಷನ್ ಮಾಡಿದ್ವಿ. ಅವರು ಸೂಪರ್ ಮಾರ್ಕೆಟ್ ಏರಿಯಾದಲ್ಲಿ ಇರ್ತಾರೆ. ಬಟ್ ಅವ್ರಿಗೆ ಓನ್ ಮನೆ ಅಂತೂ ಇಲ್ಲ. ಬಟ್ ಅಲ್ಲೇ ಎಲ್ಲಾದರೂ ಊಟ ಮಾಡೋದು, ಬರುವುದು, ಅಲ್ಲೇ ಇರುವುದು ಅಂಥದ್ದು ಕೆಲಸ ಮಾಡ್ಕೊಂಡಿರ್ತಾರೆ. ಇವರು ಅಂತ ಗೊತ್ತಾಗಿದ ಮೇಲೆ ನಾವು ಪ್ರಕರಣವನ್ನು, ಕೊಲೆ ಪ್ರಕರಣವನ್ನು ಮಹಗಾಂವ್ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿಕೊಂಡು ಇನ್ಸ್ಪೆಕ್ಟರ್ ನಾರಾಯಣ್ ಅವರಿಗೆ ತನಿಖಾಧಿಕಾರಿಯಾಗಿ ನೇಮಿಸಿಕೊಂಡು ಅವ್ರಿಗೆ ತನಿಖೆ ಕೈಗೊಳ್ಳಿ ಅಂತ ಆದೇಶ ನೀಡಿರುತ್ತೇನೆ. ಅದಕ್ಕೆ ಸ್ಪೆಷಲಾಗಿ ಒಂದು ತಂಡವನ್ನು ರಚನೆ ಮಾಡಿದ್ವಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.